ನಿನ್ನೆಯ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ತುಂಬಾನೇ ಗರಂ ಆಗಿದ್ದರು. ಆದರೆ ಇವತ್ತು ಅಂದರೆ ಸಂಡೇ ವಿತ್ ಬಾದ್ಶಾ ಸುದೀಪ್ ಎಪಿಸೋಡ್ನಲ್ಲಿ ತುಂಬಾನೇ ಜಾಲಿ ಜಾಲಿಯಾಗಿದ್ದು ವೀಕ್ಷಕರಿಗೆ ನಗುವಿನ ಟಾನಿಕ್ ಸಿಗಲಿದೆ. ಇಂದು ರಾತ್ರಿ ಪ್ರಸಾರವಾಗಲಿರುವ ಸಂಚಿಕೆಗೆ ಸಂಬಂಧಿಸಿದಂತೆ ಪ್ರೋಮೋವೊಂದನ್ನ ಕಲರ್ಸ್ ಕನ್ನಡ ರಿಲೀಸ್ ಮಾಡಿದೆ. ಅದರಲ್ಲಿ ಸುದೀಪ್ ಅವರು ಗಿಲ್ಲಿಯಾಗಿದ್ದು, ಗಿಲ್ಲಿ ಸುದೀಪ್ ಆಗಿ ಗೆಟಪ್ ಚೇಂಜ್ ಮಾಡಿದ್ದಾರೆ. ಅಂತೆಯೇ ಗಿಲ್ಲಿ ಸುದೀಪ್ ಆಗಿ ಅನುಕರಣೆ ಮಾಡಿದ್ದಾರೆ. ಇನ್ನು ಗಿಲ್ಲಿಯವರು ಸುದೀಪ್ ಸ್ಟೈಲ್ನಲ್ಲಿ ಡೈಲಾಗ್ ಹೊಡೆದು ಎಲ್ಲರನ್ನ ನಗಿಸುವ ಪ್ರಯತ್ನ ಮಾಡಿದ್ದಾರೆ. ರಾಶಿಕಾ ಅವರೇ, ಈ ಮನೆಯಲ್ಲಿ ಕೂಗಾಡೋದ್ರಿಂದ ಮಾತ್ರ ಪ್ರಾಬ್ಲಮ್ ಆಗಲ್ಲ, ವಾಮಿಟ್ ಮಾಡೋದ್ರಿಂದ, ಚಪ್ಪಾಳೆ ತಟ್ಟೋದ್ರಿಂದಲೂ ಪ್ರಾಬ್ಲಮ್ ಆಗುತ್ತೆ ಎಂದು ಡೈಲಾಗ್ ಹೊಡೆದಿದ್ದಾರೆ. ನಂತರ ಕಾವ್ಯ ಬಗ್ಗೆ ಮಾತನಾಡಿ, ಬಿಗ್ ಬಾಸ್ ಮನೆಯಲ್ಲಿ ಕಾಣುವಂತಹ ಅಪ್ಸರ, ಅವಳ ಕಣ್ಣುಗಳೇ ನೋಡೋದಕ್ಕೆ ಸುಂದರ ಎಂದು ಹಾಡಿನ ಮೂಲಕ ಡೈಲಾಗ್ ಹೊಡೆದಿದ್ದಾರೆ. ಆಗ ಸುದೀಪ್, ಇದ್ಯಾಕೋ ನಾನು ಹೇಳ್ತಾ ಇದ್ದಂಗೆ ಇದೆಯಲ್ಲ ಅಣ್ಣ ಇದು ಅಂತ ಗಿಲ್ಲಿಯನ್ನ ಇಮಿಟೇಟ್ ಮಾಡಿದ್ದಾರೆ. ಅದಕ್ಕೆ ಗಿಲ್ಲಿ ಸುದೀಪ್ ಸ್ಟೈಲ್ನಲ್ಲಿ ಹೇಳಬೇಕು ಅನ್ನಿಸ್ತು ಹೇಳ್ದೆ ಎಂದು ಹಾಸ್ಯ ಮಾಡಿದ್ದಾರೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.